ಯಾವಾಗಪ್ಪ ದೇವ್ರೆ ನನ್ನ ಮೇಲೆ ಕರುಣೆ ತೋರಿಸ್ತೀಯ? ನನಗೊಂದು ಮಗು ಕೊಡಪ್ಪ ದೇವ್ರೆ, ಪ್ಲೀಸ್.
ಅಮ್ಮ ಅಮ್ಮ ಅಮ್ಮ, ಪೇಮೆಂಟ್ ಬಂದೈತಮ್ಮ, ಅಕೌಂಟಿಗೆ ಹಾಕೋರೆ. ಇವತ್ತು ಹೋಗೋಕ್ಕಾಗಿಲ್ಲ ಬ್ಯಾಂಕ್ಗೆ, ನಾಳೆ ತಗೊಬಂದು ಕೊಡ್ತೀನಮ್ಮ ನಿನ್ನ ಕೈಲಿ.
ಹ್ಞೂ ಸರಿನಪ್ಪ, ಆಯಿತು. ನೀನು ಕಾಫಿ ಮಾಡೋಕ್ಕೆಲ್ಲ ಹೋಗಿ ಕೈಕಾಲು ಮುಖ ತೊಳ್ಕೊಬೋ, ಕಾಫಿ ಮಾಡಿಸ್ತೀನಿ ಹೋಗು.
ಉಮಾ, ಏನಾದರೂ ತಿಂದೇನಮ್ಮ? ಊಟ ಎಲ್ಲ ಮಾಡ್ದ?
ಹ್ಞೂ ಅಣ್ಣ, ತಿಂದೆ. ತಿಂದ್ಬಿಟ್ಟು ಸುಮ್ಮನೆ ಕೂತಿದ್ದೀನಿ ಈಗ. ಹ್ಞೂ ಸರಿ ಹೋಗೋಣ, ನಿನ್ನ ಕೈ ಕಾಲು ಮುಖ ತೊಳ್ಕೊಂಬೋಗ, ಆಮೇಲೆ ಮಾತಾಡೋಣ ಹೋಗು.
ಲಕ್ಷ್ಮಿ ಎಲ್ಲಿ ಉಮಾ? ಲಕ್ಷ್ಮಿ ನೋಡ್ದಾ?
ಅದಕ್ಕೇನಣ್ಣ, ರೂಮಲ್ಲಿ ಏನಾದರೂ ಇರ್ಬೋದಣ್ಣ. ರೂಮಲ್ಲಿ ಹೋಗಿರ್ಬೋದು, ನೋಡೋಣ.
ಹ್ಞೂ ಸರಿನಮ್ಮ.
ನೋಡ್ದೆ ನಮ್ಮ ಅಣ್ಣನ? ಅವ್ರಂತೆ ಒಂದು ನಿಮಿಷ ಕಣ್ಣು ಕಾಣಿಲ್ಲ ಅಂದ್ರೆ ಹೆಂಗ್ ಕೇಳ್ತಾನ ಅಣ್ಣ? ಏ ಬಿಡ ಬಿಡ, ಈ ಟೈಮಲ್ಲಿ ಸುಮ್ಮನೆ ಕಿರಿಕಿರಿ ಮಾಡ್ಕೊಬಿಡ, ಸುಮ್ಮನಿರು. ಪೇಮೆಂಟ್ ಬಂದೈತಂತೆ, ನಾಳೆ ತಗೊಂಡು ನೀನು ಏನೇನು ಕೇಳ್ದಲ್ಲ ಈಸ್ಕೊಡ್ತೀನಿ ನಾಳೆ, ಸುಮ್ಮನಿರು. ಹ್ಞೂ ಸರಿನಮ್ಮ.
ಸೈಲೆಂಟಾಗಿ ಹೋಗಿ ಭಯಪಡ್ಸೋಣ ಇರು ಈಗ. ಲಕ್ಷ್ಮೀ.
ರೀ ರೀ, ನೀವಾ ಇವತ್ತು ಬೇಗ ಬಂದಿದ್ದೀರಲ್ಲ ರೀ?
ಹ್ಞೂ ಅದೆಲ್ಲ ಇರಲಿ, ನೀನು ಯಾಕೆ ಅಳ್ತಿದ್ದೆ ಈಗ? ಹಾಂ, ಏನೋ ಒಬ್ಬಳೇ ಅಳ್ತಾನೆ ಇದೆ ಯಾಕೆ? ಏನು ನಾನು ಕರೆದಿದ್ದ ತಕ್ಷಣ ಈ ಕಡೆ ತಿರುಗಿ ಕಣ್ಣೋಡ್ಸ್ಕೊಂಡು ಈ ಕಡೆ ತಿರುಗ್ಬಿಟ್ಟು ನಾಟಕ ಮಾಡ್ತಾಯಿದ್ಯಾ? ಯಾಕೆ ಅಳ್ತಾ ಇದ್ದೀನಿ ನೀನು?
ಇಲ್ಲ ರೀ, ಹಂಗೇನಿಲ್ಲ ರೀ.
ನಾನು ನೋಡಿದೆ ನೀನು ಅಳೋದನ್ನ. ನೀನು ಸುಮ್ಮನೆ ಸುಳ್ಳು ಹೇಳ್ಬೇಡ, ಏನಾಯ್ತು ಅಂತ ಹೇಳು. ಅಮ್ಮ ಏನಾದರೂ ಬೈದ್ರಾ? ಇಲ್ಲ ಉಮ್ಮ ಏನಾದರೂ ಹೇಳಿದ್ಲಾ? ಏನಂತ ಹೇಳು, ನಾನು ಕೇಳ್ತೀನಿ. ನೀನು ಯಾಕೆ ಅಳ್ತಾ ಇರೋದು ಹೇಳು.
ಅದೆಲ್ಲ ಏನೂ ಇಲ್ಲ ರೀ, ಕಣ್ಣಿಗೆ ಧೂಳೇನೋ ಬಿದ್ದಂಗೆ ಆಗಿತ್ತು, ಅದಕ್ಕೆ ಕಣ್ಣು ಉಜ್ತಿದ್ದೆ ರೀ, ಅದು ನಿಮ್ಗೆ ಅಳೋ ಥರ ಕಾಣಿಸಿರ್ಬೋದು.
ನೋಡು ಲಕ್ಷ್ಮಿ, ಸುಳ್ಳು ಹೇಳ್ಬೇಡ ನೀನು, ನನಗೆ ಗೊತ್ತಾಗುತ್ತೆ ನೀನು ಯಾವಾಗ ಹೆಂಗಿರ್ತೀಯ ಅಂತ. ನನ್ನ ಮೇಲೆ ಆಣೆ ಮಾಡಿ ಹೇಳು, ನೀನು ಅಳ್ತಿಲ್ಲ ಅಂತ ಹೇಳು.
ರೀ, ಬಂದಿದ್ದು ಬರದಂಗೆ ಯಾಕ್ರಿ ಇವತ್ತು ಏನೇನೋ ಹೇಳ್ತಿದ್ದೀರಾ? ಬಿಡ್ರಿ, ಬರೀ ಧೂಳು ಬಿದ್ದಿತ್ತು ಅಷ್ಟೇ, ಬಿಡ್ರಿ, ಇನ್ನೇನಿಲ್ಲ. ನೀವು ಹೋಗಿ ಕೈ ಕಾಲು ಮುಖ ತೊಳ್ಕೊಬೋಗ್ರಿ, ಕಾಫಿ ಮಾಡ್ಕೊಂಬರ್ತೀನಿ.
ಪ್ರಾಮಿಸ್ ಮಾಡಿ ಹೇಳು. ಹಾಂ, ನನ್ನ ಹತ್ರ ಸುಳ್ಳು ಹೇಳ್ತಿದ್ದೀನಿ ನೀನು? ನೋಡು ಲಕ್ಷ್ಮಿ, ನಾನು ನಿಮ್ಮಪ್ಪ ನಿಮ್ಮಮ್ಮ ಮಾತು ಕೊಟ್ಟಿದ್ದೀನಿ ಮದುವೆ ಆಗೋಗ್ಲಿ, ನಿನ್ನ ಕಣ್ಣಲ್ಲಿ ಒಂದು ನೀರು, ಒಂದು ಹನಿ ನೀರು ಕೂಡ ಬರಕ್ಕೆ ಬಿಡಲ್ಲ ಅಂತ, ನೀನು ತುಂಬ ಚೆನ್ನಾಗಿ ನೋಡ್ಕೊತೀನಿ ಅಂತ ನಾನು ಪ್ರಾಮಿಸ್ ಮಾಡಿದ್ದೀನಿ ಅವರಿಗೆ. ಅರ್ಥ ಆಯ್ತಾ? ಹಾಂ, ನೀನು ನನ್ನ ಹತ್ರ ಏನೋ ಮುಚ್ಚಿಡ್ತಾ ಇದೀಯ, ನನಗೆ ಗೊತ್ತು. ನೀನು ನನ್ನ ಮೇಲೆ ಆಣೆ ಮಾಡಿ ಹೇಳಲೇಬೇಕು. ಹ್ಞೂ, ಇಲ್ಲಾಂದ್ರೆ ನಾನು ನಿನ್ನ ಜೊತೆ ಮಾತಾಡಲ್ಲ. ನೀನು ಹೇಳಲೇಬೇಕು ಈಗ ಏನಾಯ್ತು ಅಂತ, ನೀನು ಯಾಕೆ ಅಳ್ತಿದ್ದೆ ಅಂತ ಹೇಳಲೇಬೇಕು.
ಅದು ರೀ, ನಾನೇನಾದ್ರೂ ಹೇಳಿದ್ರೆ ಚಾಡಿ ಅಲ್ದಂಗೆ ಆಗುತ್ತೆ, ಬೇಡ, ಇಲ್ಲಿಗೆ ಬಿಡ್ರಿ ವಿಷಯನ. ಸುಮ್ಮನೆ ಇದನ್ನ ಮಾತಾಡಿ ದೊಡ್ಡದು ಮಾಡೋದು ಬೇಡ, ಬಿಡ್ರಿ.
ನೋಡು ಲಕ್ಷ್ಮಿ, ನಾನು ಲಾಸ್ಟ್ ಟೈಮ್ ಕೇಳ್ತಿದ್ದೀನಿ, ಹೇಳ್ತೀಯ ಹೇಳಲ್ವಾ? ಹೇಳಿಲ್ಲ ಅಂದ್ರೆ ನನ್ನ ಮಾತಾಡ್ಸೋಕೆ ಬರಬೇಡ ನೀನು, ಅರ್ಥ ಆಯ್ತಾ? ಹಾಂ, ನಾನು ಆಗ್ಲಿಂದ ಕೇಳ್ತಿದ್ದೀನಿ, ಹೇಳೋದೇ ಏನು ನೀನು? ಏನಾಯ್ತಂತ ಹೇಳು ನನಗೆ.
ರೀ, ಮತ್ತೆ ನಮಗೆ ಮಕ್ಕಳಾಗಿಲ್ವಲ್ಲ, ಅದಕ್ಕೆ ಯಾವಾಗಲೂ ಅತ್ತೆ ನನ್ನ ಚುಚ್ಚಿ ಚುಚ್ಚಿ ಬೈತಾರೆ. ಒಂದು ಮಗು ನೆತ್ತಕ್ಕಾಗಿಲ್ಲ ನಿನ್ನ ಕೈಯಲ್ಲಿ, ಇಷ್ಟು ವರ್ಷ ಆಯಿತು ಅಂತ ಬೈತಾರೆ ರೀ. ಮತ್ತೆ ಉಮಗೆ ನಾನೇನು ಊಟ ಕೊಡೋದು, ಅವಳು ಬಟ್ಟೆ ಮುಟ್ಟೋದೆಲ್ಲ ಮಾಡಬಾರ್ದಂತೆ ರೀ. ನಾನು ಮುಟ್ಟಿದ್ರೆ, ನನ್ನ ದರಿದ್ರ ಎಲ್ಲ ಅವಳಿಗೆ ಬರುತ್ತಂತೆ ರೀ, ಹಂಗಂತ ಹೇಳಿದ್ರು. ನಂದೇನು ತಪ್ಪಿದೆ ಇದರಲ್ಲಿ? ದೇವ್ರು ಕೊಟ್ಟಿಲ್ಲ ಅಂದ್ರೆ ನಾನೇನು ಮಾಡಲಿ ರೀ?
ನೀನು ನಿಜ ಹೇಳ್ತಿದ್ದಿ ತಾನೇ ಲಕ್ಷ್ಮಿ? ಹಾಂ, ಅಮ್ಮ ಹತ್ರ ಮಾತಾಡಿರೋದು ನಿಜನಾ? ನಿಜ ಹೇಳು.
ನಾನು ಯಾಕ್ರಿ ಸುಳ್ಳು ಹೇಳಿ? ಆ ಥರ ಹೇಳೋದಕ್ಕೆ ನಂಗೆ ತುಂಬ ಬೇಜಾರಾಯ್ತು ರೀ.
ಈಗಲೇ ಹೋಗಿ ಕೇಳ್ತೀನಿ ಅಮ್ಮನ. ಅಮ್ಮ ಈ ಥರ ಎಲ್ಲ ಮಾತಾಡಿರೋದು ನಿಜನಾ? ಈಗಲೇ ಹೋಗಿ ನಾನು ಕೇಳ್ತೀನಿ, ನಾನು ಮಾತಾಡ್ತೀನಿ. ನೀನು ಅಲ್ಬೇಡ, ಸುಮ್ಮನೆ ಲಕ್ಷ್ಮಿ. ನಾನು ಯಾವತ್ತೂ ನಿನ್ನ ಕೈ ಬಿಡಲ್ಲ.
ರೀ ಬೇಡ ರೀ, ಹಂಗೆಲ್ಲ ಹೋಗಿ ಕೇಳಬೇಡಿ, ಬೇಡ, ಸುಮ್ಮನೆ ಇರ್ರಿ. ಸುಮ್ಮನೆ ದೊಡ್ಡ ಜಗಳ ಆಗುತ್ತೆ, ಸುಮ್ಮನೆ ಇರ್ರಿ, ಬೇಡ.
ನೀನು ಏನೇ ಹೇಳಿದ್ರು ನಾನು ಕೇಳಲ್ಲ ಲಕ್ಷ್ಮಿ, ನಾನು ಕೇಳಕ್ಕೆ ಕೇಳ್ತೀನಿ.
ಅಯ್ಯೋ, ಇವ್ರು ಬೇರೆ ಹೋಗಿ ಕೇಳ್ತೀನಿ ಅಂತ ಇದ್ದಾರೆ. ಅತ್ತೆ ಇನ್ನೇನಂತಾರೋ? ಉಮಾ, ಅದೇ ಬಿಗ್ ಬಾಸ್ ಬರುತ್ತಲ್ಲ ಕನ್ನಡದಲ್ಲಿ, ಅದಾಕೋ ಅದು ನೋಡೋಣ, ಚೆನ್ನಾಗಿದೆ ಅದು. ಇರಮ್ಮ, ಇನ್ನೂ ಅರ್ಧ ಅವರ್ ಟೈಮ್ ಇದೆ, ಅದಕ್ಕೆ ಹಾಕ್ತೀನಿ ಆಮೇಲಿಂದ. ಈಗ ಸ್ವಲ್ಪ ನಾನು ನೋಡ್ತೀನಿ, ಸುಮ್ಮನೆ ಇರಮ್ಮ. ಹ್ಞೂ, ಕರೆಕ್ಟ್ ಟೈಮ್ಗೆ ಹಾಕು, ನಾನು ಇಂಟ್ರೆಸ್ಟಾಗಿ ನೋಡ್ತೀನಿ ಅದು, ಆಯಿತಾ? ಹ್ಞೂ ಹ್ಞೂ ಹಾಕ್ತೀನಿ.
ಅಮ್ಮ!
ಯಾಕಪ್ಪ ದೊರೆ, ಏನು ಬೇಕು? ಏನಾರ ಬೇಕಾದ್ರೆ ನಿಧಾನ ಕರಿಬಾರ್ದಾ? ಹಾಂ, ನೀನು ಕೂಗಿದ್ ನೋಡಿ ನನಗೆ ಭಯನೇ ಆಯಿತು, ಯಾಕು ಅಂತ. ಏನು ಬೇಕಪ್ಪ? ಹ್ಞೂ ಅಣ್ಣ, ನನಗೂ ಭಯ ಆಯಿತು ನೀನು ಕೂಗಿದ್ ನೋಡಿ. ಹಾಂ, ನಿಧಾನ ಕರೆಯೋಣ.
ಲಕ್ಷ್ಮಿಗೆ ಏನಾದರೂ ಹೇಳ್ದ ನೀನು?
ಏನಾದರೂ ಹೇಳ್ದಂದೆ ಏನು ಹೇಳೋಣ ನಾನು ಅವಳಿಗೆ? ಹಾಂ, ನಾನೇನು ಹೇಳಿಲ್ಲಪ್ಪ. ಹ್ಞೂ.
ನಿಜ ಹೇಳಮ್ಮ, ಲಕ್ಷ್ಮಿಗೆ ಏನಾದರೂ ಹೇಳಿದ್ರಾ?
ಏನಣ್ಣ ನೀನು ಅಮ್ಮನ ಹತ್ರ ಬಂದು ಹೆಂಗ್ ಕೇಳ್ತೀನಿ ನೋಡು. ಅಮ್ಮನ ಬಗ್ಗೆ ನಿನ್ ಗೊತ್ತಿಲ್ವಾ? ಅಮ್ಮ ಏನಾದ್ರು ಅಂತಾರಾ? ಸಡನ್ ಆಗಿ ಬಂದೆ ನೀನ್ ನೋಡಿ ಏನೇನು ಕೇಳ್ತೀಯ?
ಉಮಾ, ನೀ ಸೈಲೆಂಟ್ ಆಗಿರು, ನೀನು ಮಾತಾಡ್ಬೇಡ. ನಾನು ಮಾತಾಡ್ತಿರೋದು ಅಮ್ಮನ ಹತ್ರ, ಅಮ್ಮನ ಕೇಳ್ತಿದ್ದೀನಿ. ಹೇಳಮ್ಮ, ಲಕ್ಷ್ಮಿಗೆ ಏನಾದರೂ ಹೇಳಿದ್ರ ನೀವು?
ಅದು ಅದು
ಏನು ಅದು ಏನು ಹೇಳಿದ್ರು ಹೇಳಿ.